ಎಲ್ಲ ಪತ್ರಿಕಾ ಹಾಗೂ ಆತ್ಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ ಕೂಲಿ ಕಾರ್ಮಿಕರ ಪರ ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಬರ್ತಾ ಇದ್ವಿ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ ಇವತ್ತು ಅರಣ್ಯ ಇರ್ಬೋದು ಗೋಮಾಳ ಇರ್ಬೋದು ಗುಂಡು ತೋಪದಿರುವುದು ಕಲ್ಲು ಬಂಡೆ ಕೆರೆ ಇರ್ಬೋದು ಇವತ್ತು ನಿನ್ನೆ ಏನು ದಲಿತ ಸಂಘ ಸಮಿತಿಯ ಒಂದು ಮೆಕ್ಯಾನಿಕ್ ಅವರು ಒಂದು ಆಪಾದನೆ ಮಾಡಿದ್ದಾರೆ ಏನು ಆಪಾದನೆ ಮಾಡಿದ್ದಾರೆ ಅಂದರೆ ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳುಬಾಗ್ಲಿಗೆ ಯಾಕೆ ಬರ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಇಲ್ಲೋ ಹುಟ್ಬೋದು ಇವತ್ತು ಎಜುಕೇಶನ್ ಆಗೋ ಪಾರಿನಿಗೆ ಹೋಗಲ್ವಾ ಪಾರಿನಿಗೆ ಯಾಕೆ ಹೋಗ್ತಾರೆ ಇಲ್ಲೇ ಇರ್ಬೋದಲ್ಲ ಆದರೆ ಅವರು ಒಬ್ಬ ಹೋರಾಟಗಾರರಾಗಿ ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಏನು ನಾರಾಯಣಗೌಡರು ಬರೀ ಮನವಿ ಸೀಮಿತ ಆಗಿದ್ದಾರೆ ಎಷ್ಟು ರೈತರು ಪರಿಹಾರ ಕೊಟ್ಟಿದ್ದಾರೆ ಅವರು ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಶ್ರೀನವ್ರೆ ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ ಆ ಅಧಿಕಾರಿನ ಕರ್ಕೊಂಬನ್ನಿ ಮುಖ ತೋರ್ಸಿ ಪುಣ್ಯಾತ್ಮ ನಾವು ನೋಡ್ಕೊಂತೀವಿ ಅವ್ರಿಗೇನೋ ಟೆನ್ಕಾಯ್ ಹೊಡಿಬೇಕಲ್ಲ ಪೂಜೆ ಮಾಡ್ಬೇಕು ಮಾಡ್ತೀವಿ ಅಂತೇಳಿ ಇವತ್ತು ಮುಳುಗಾದ್ರು ತಾಲೂಕವನ್ನೆಲ್ಲ ನಿರ್ಲಕ್ಷ್ಯ ಮಾಡ್ಬಿಟ್ಟಿದ್ದಾರೆ ನಾರಾಯಣಗೌಡ್ ಹೌದು ಕೆಲವು ವಿಚಾರದಲ್ಲಿ ನನ್ನ ಹೆಸರದಲ್ಲಿ ಒಂದು ಹೆಸರಿದೆ ಅದನ್ನ ನಿರ್ಲಾಕ್ಷೆ ನಾನು ಒಪ್ಪಂತ ಇಲ್ಲ ತಾಲೂಕು ಅಧ್ಯಕ್ಷರು ನಮ್ಮ ತುಂಬ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಭಾರತ್ ಪಾಷಣ್ಣವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು ನಮ್ಮ ಬಂಗಾರಿ ಮಂಜಣ್ಣವರು ಸುನೀಲ್ ಅವರು ರಾಜೇಶ್ ಅವರು ನಮ್ಮ ಹೆಬ್ಣಿ ಆನಂದ್ ರೆಡ್ಡಿ ಅವರು ಎಲ್ಲಾ ಪರವಾಗಿ ನಾನು ಹೋರಾಟ ಮಾಡಿದೀವಿ ಅವ್ರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ ಸುಮ್ನೆ ಅಂತೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆಸ್ತ್ರ ಪೊಲೀಸರು ಹೇಳ್ತಾರೆ ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿ ಕಳಿಸ್ತೀವಿ ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು ಇವತ್ತು ನರಸಿಂಹ ತೀರ್ಥ ಆ ಕಡೆ ಎಲ್ಲ ಹಿನ್ನಡೀತಾ ಇದೆ ಕಾಮಗಾರಿ ನಡೀತಾ ಇದೆ ಎರಡು ವರ್ಷ ಆಯ್ತು ಇವತ್ತು ಅದರಲ್ಲಿ ಬಿದ್ದು ಸತ್ತರೆ ಅದಕ್ಕೆ ಒಡೆ ಯಾರು ಅದನ್ನ ಕೇಳಬಾರ್ದಾ ಕೇಳಿದಾರೆ ಹೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ ಏನು ದುಡ್ಡು ಕೊಡಕ್ಕೆ ಗಿಡ ಬಿಡಿಸ್ಕೊಂಡ್ ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಬರ ಕೂಲಿ ಕಾರ್ಮಿಕರ ಬರ ಮತ್ತು ದೀನದಲಿತರ ಬರ ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಎಕರೆ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನ ಭೂಗಂಡರಿಗೆ ಮಾಡ್ತಾ ಇದ್ದಾರೆ ಅದನ್ನ ಪ್ರಶ್ನೆ ಮಾಡ್ಬಾರ್ದ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ದರೆ ಹೋರಾಟಗಾರನೇ ಯಾಕೆ ಭೀತಿ ಬರ್ತಾನೆ ಮೀಡಿಯಾ ಅವರು ಯಾಕೆ ಸುದ್ದಿ ಮಾಡ್ತಾರೆ ಹೋರಾಟಗಾರರಿಗೆ ಹೋರಾಟಗಾರರೊಂದನೆ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತಿಳಿಬೇಕಂದ್ರೆ ಖಂಡಿತವಾಗ್ಲು ಯಾರಿಂದ ಸಾಧ್ಯವಿಲ್ಲ ಇದು ಕೆ ಎಸ್ ಪುಟ್ಟಣ್ಣನವರು ಮತ್ತೆ ನಂಜುಂಡ ಸಾವಿರವರು ಕೊಟ್ಟಿರುವಂಥ ಭಿಕ್ಷೆ ಇದು ನಮ್ಮ ಪಾರ್ಕೋಲೀಸ್ ಚಳುವಳಿ ಏನಿದೆ ಅಂತ ಹೇಳಿ ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮಗಿಲ್ಲ ಯಾಕೋ ಗೊತ್ತಿಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಅದುಡ್ಡುವಾ ನೋಡಿದ್ರೆ ಭಯ ಬೀಳ್ತಾರೆ ಸಂಘಟನೆಗಳು ಅಷ್ಟೇ ರಾಜಕೀಯದವರು ಅಷ್ಟೇ ಯಾಕಂತೂ ಗೊತ್ತಿಲ್ಲ ನಾವೇನು ಅವ್ರೇನು ಪ್ರಶ್ನೆ ಮಾಡಿಲ್ಲ ನಾನು ಅವ್ರ ಆಸ್ಟೇ ಕೇಳಿಲ್ಲ ನಮ್ಮ ಬಂಗಾರಿ ಮುಂಜಾನೆ ಇಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ ಯಾಕೆ ಅದು ಕೊಟ್ಟಿದ್ದನ್ನು ಸರ್ವೆ ಮಾಡಿಸ್ಬಾರ್ದಿ ಕಿಲೋಮೀಟರ್ ಸರ್ವೆ ಆಗಿದೆ ತೆರವುಗೊಳಿಸ್ಬಾರ್ದ ನೋಡಿ ಸ್ವಾಮಿ ನಾವು ಕೇಳ್ದು ಇಷ್ಟೇ ನೀವು ನಾವು ರೋಲ್ ಕಾಲು ನಾವು ಬ್ಲಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ ಅವ್ನು ಯಾವ ಹೇಳಿದ್ನ ಅಧಿಕಾರಿನ ಮುಖಾಮುಖಿ ಚರ್ಚೆ ನಾನು ನಡೀತೀನಿ ಅಧಿಕಾರಿನ ಕಸ್ಕೊಂಡ್ ಆದರೆ ನೀವು ಹೋರಾಟ ಮಾಡಿದ್ರೆ ಪ್ರಾಮಾಣಿಕತೆ ನಾವು ಹೋರಾಟ ಮಾಡಿದ್ರೆ ರೋಲ್ ಕಾಲ ಇದು ಯಾವ ನ್ಯಾಯ ಸಂವಿಧಾನದಲ್ಲಿ ಏನಿದೆ ನೀವು ಜೀವಂತವಾಗಿದ್ದೀರಾ ಮುಳ್ಬಾಗ್ ಯಾರಿಗೂ ಮಾರಾಟಕ್ಕಿಲ್ಲ ನಾನು ಮುಳುಭಾಗ್ ಯಾರು ಮಾರಾಟಕ್ಕಿಲ್ಲ ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ ನಾನು ನಾನು ರಾಜ್ಯದಲ್ಲಿ ಮಾಡ್ಬೇಕಂತ ನನಗೇನು ನಿಜ ರೂಲ್ಸ್ ಇಲ್ಲ ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಯ್ತೀನಿ ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಯಾರು ಎಮ್ ಎಲ್ ಎಲ್ಲ ಎಂ ಅಂತ ಕೈ ಕಟ್ಟಿಕೊಳ್ಳೋಕೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಬೇಕಾಗಿರೋದು ಅಂತ ಕೋಲಾರ ಜಿಲ್ಲೆ ಜನತೆ ಜವಂತ ಸಮಸ್ಯೆಗಳು ಬೇಕು ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು ನಾನು ಮಾಡ್ತಾರೋ ಗಡಿ ಭಾಗಗಳಲ್ಲಿ ಯಾಕೆ ಗಡಿ ನಗರಗಳಲ್ಲಿ ನೂರಾರು ಜನ ಸಾವಿರಾರು ಜನ ಲೀಡರ್ ಸಿಗ್ತಾರೆ ಅದೇ ಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ ಇವತ್ತು ಕಾಮಸಮುದ್ರ ಹೋದ್ರೆ ಆನೆಗಳ ದಾಳಿ ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದ್ರೆ ಅದು ರೈತ ಸಂಘ ಹೋರಾಟ ಮಾಡಿದ್ರು ಪ್ರತಿಫಲ ಅದು ಇವತ್ತು ಚೀಕುರುಗಳು ನಲವತ್ತೈದು ಎಕರೆ ಮತ್ತು ಏನೋ ಗೋಮಾಳ ಅದು ರೈತಂಗ ಪ್ರತಿಫಲ ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ ಮತ್ತೆ ಸಾಗುಲಿ ಕೊಡಕ್ಕೆ ಹೋಗಿಲ್ವಾ ಯಾಕೆ ಹೋಗ್ತೀರಾ ಇವತ್ತು ಹದಿಮೂರು ಕೋಟಿ ಕೊಡಿಸಿದೀವಿ ಇನ್ನು ಎರಡು ಕೋಟಿ ಕೊಡಿಸ್ಬೇಕು ಈ ತರ ನೂರೊಂದು ಇದೆ ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳು ಕೊಡ್ತೀವಿ ಆದ್ರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮ ನಮ್ಮೆಲ್ಲಾ ಕಾರ್ಯಕರ್ತರು ಬೇಕಾದ್ರೆ ನಮಸ್ಕಾರ ಮಾಡ್ತೀವಿ ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲಾಕ್ ಮೈಲು ಅದು ಇದ್ದು ಅಂತ ಹೇಳಂತ ಅಧಿಕಾರಿಗಳು ಯಾರಿದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆ ಬಂತೇಳಿ ಇಲ್ಲವಾದ್ರೆ ಈ ನಮ್ಮ ಬಯಲು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸುರ ಸೇನೆ ವತಿಯಿಂದ ಅದು ನಮ್ದು ಓನೆ ಸಂಘಟನೆ ಇದೆ ನಾವು ಯಾರನ್ನೂ ಬೇರೆ ಇದನ್ನು ಮಾಡ್ಕೊಂಡಿಲ್ಲ ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದರೂ ಪನಿಸಿದೆ ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕೀಗೊಡಲ್ಲ ಅಲ್ಲ ಖಂಡಿತವಾಗ್ಲೂ ಮಾಡಲ್ಲ ಅದರ ಜೊತೆಗೆ ನಮ್ಮ ಮೆಕಾನಿಷನ್ ಅನ್ನೋರು ಒಂದು ಮಾತು ಹೇಳಿದ್ದಾರೆ ಏನು ಇದು ತಾಲೂಕು ಆಫೀಸಿಗೆ ನಾನು ಸುಳ್ಳಾ ಬಣ್ಣ ಹೊರ್ತಿದ್ದೇನೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡು ಅದು ಅಪ್ರೂವ್ ಮಾಡಲಿ ಅವ್ರ ಕಾಲು ಚಪ್ಪಲಿಯಲ್ಲೇ ನಾನು ಹೊರ್ಸ್ಕೊತೀನಿ ಅದು ಅಪ್ರೂವ್ ಮಾಡಿ ಇಪ್ಪತ್ತೈದು ಲಕ್ಷ ಕೊಟ್ಟರು ಅದು ಅಲ್ಲ ಈ ರೀತಿ ಕೆಲವು ಅಧಿಕಾರಿ ನನ್ನ ಪರವಾಗಿ ನಾನು ಯಾವ ಅಧಿಕಾರಿನೂ ಇದು ಮಾಡಿಲ್ಲ ಯಾವ ಅಧಿಕಾರಿ ಅಂತ ಹೋಗಿ ಇದು ಮಾಡಿಲ್ಲ ಮನವಿ ಕೊಡೋದು ಲೆಟ್ರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದಲ್ಲಿ ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ನೀವು ಮುಳುಭಾಗದ ಬಂದ್ಬಿಡ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀನಿ ಇದೇ ಮುಳುಭಾಗಲ್ಲಿ ಇರ್ತೀನಿ ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ ಕತ್ತರಿಸಿದ ಬನ್ನಿ ನೋಡೋಣ ನೀವು ನಾವು ಆದ್ರೆ ನಾವ್ ಹೇಳ್ತಾ ಇರೋದು ಚಾಲೆಂಜ್ ಇಲ್ಲ ನೀವೇನು ಸವಾಲು ಹಾಕಿದ್ರು ಆ ಸವಾಲಿಗೆ ನಾನು ಹೇಳ್ತಾ ಇದೀನಿ ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರ್ತೀನಿ ಸೌಂದರ್ಯ ಸರ್ಕಲ್ ನಲ್ಲಿ ನಾರಾಯಣಗೌಡರು ಈ ತರ ಹೇಳಿ ಅವ್ರ ಅಂಕಿ ಅಂಶಗಳ ಪ್ರಕಾರ ದಾಖಲೆ ಕೊಟ್ರೆ ಎಂತ ನೀವೇನ್ ಹೇಳಿದ್ರು ಅದಕ್ಕೆ ನಾನು ತಲೆ ಬಾಕ್ಸಿ ಅಂತೇಳಿ ಎಂದು ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದ ಈ ಕ್ರೀಡಲ್ಲೇ ತಹಸೀಲ್ದಾರ್ ರಾಜಶೇಖರ್ ಅವ್ರ ಕ್ರೀಡಾ ಅವರು ತಹಸೀಲ್ದಾರ್ ಆಗಿದ್ದಾಗಲಿ ಮೈಕ್ ಹಾಕೊಂಡು ಮಾತಾಡಿ ಮೈಕ್ ಹಾಕೊಂಡು ಆರಾಮ ಕಳೆದ ಒಂದು ಐದು ಆರು ವರ್ಷ